ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ವೀರಶೈವ ಲಿಂಗಾಯತನ ಸಂಘಟನಾ ಒಂದು ವೇದಿಕೆಯ ವತಿಯಿಂದ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಸಲುವಾಗಿ ಜಗಜ್ಯೋತಿ ಬಸವೇಶ್ವರ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೈರಾಗ್ಯಮೂರ್ತಿ ಅಕ್ಕಮಹಾದೇವಿ ಜಯಂತಿಯ ಅಂಗವಾಗಿ ಇವತ್ತಿನ ದಿವಸ ಕೆಂಬಾವಿ ಹಿರೇಮಠದಲ್ಲಿ ಒಂದು ಸಭೆ ಮಾಡುವುದರ ಮುಖಾಂತರ ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಅವರಿವರನ್ನದೇ ಎಲ್ಲ ಹಿರಿಯರೇ ಹಾಗೂ ಯುವಕರೇ ಮತ್ತು ಸಂಘಟನೆ ಎಲ್ಲ ಮುಖಂಡರೇ, ಇಲ್ಲಿವರೆಗೆ ನಮ್ಮ ಶಂಕರಣ್ಣ ವಣಕಿಯವರು ಮತ್ತು ಶರಣಪ್ಪ ಬಂಡೋಳಿಯವರು ಮತ್ತು ನಮ್ಮ ಡಿ.ಸಿ.
ದೋಸ್ತ, ಇತ್ತ ಇನ್ನು ಬಂದ್ ಮಾಡ್ಸು.
ಪಾಟೀಲು, ನಮ್ಮ ಬಸವರಾಜ್ ಚಿಂಚೋಳಿಯವರು ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ವಿಚಾರಗಳು ಏನಪ್ಪ ಅಂತಂದರೆ, ಒಂದು ಜಯಂತಿಯನ್ನು ಯಶಸ್ವಿ ಮಾಡಬೇಕು, ಒಳ್ಳೆಯ ರೀತಿಯಾಗಿ ಈ ಭಾಗದಲ್ಲಿ ಆಯ್ತಪ್ಪ ಅನ್ನುವಂಥ ಒಂದು ಹೆಸರು ಬರಬೇಕು ಮತ್ತು ವೀರಶೈವ ಸಮಾಜವನ್ನು ಉಳಿಸಿ ಬೆಳೆಸುವಂಥ ಕಾರ್ಯ ಆಗ್ಬೇಕನ್ನುವಂಥ ದೊಡ್ಡ ಉದ್ದೇಶದಿಂದ ಈ ಒಂದು ಜಯಂತಿಯನ್ನು ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ನಾವು ನೀವೆಲ್ಲರೂ ಕೂಡಿ ಈ ಸಮಾಜವನ್ನು ಉಳಿಸುವಂಥ ಕಾರ್ಯ ಆಗಬೇಕು ಮತ್ತು ಶರಣರ ಒಂದು ಆದರ್ಶ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸುವಂಥ ಕಾರ್ಯ ಆಗಬೇಕನ್ನುವಂಥ ಇಚ್ಛೆಯನ್ನು ಮಾಡಿದ್ದು ನಮ್ಮ mallikarjunreddy ಅಮ್ಮಾಪುರವರು ಒಂದು ಸಂಘಟನೆ ಮುಖಾಂತರ ಮಾಡಿದ್ದು ಬಹಳ ಅರ್ಥಪೂರ್ಣವಾಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದರೆ ಇಂಥ ಜಯಂತಿಗಳು, ಇಂಥ ಸಂಘಟನೆ ಮಾಡಬೇಕಾದ್ರೆ ಹಲವಾರು ತೊಂದರೆಗಳಿರ್ತವೆ. ಆದರೂ ಯಾವುದೂ ತೊಂದರೆಗಳನ್ನು ಇರದೆ ಒಳ್ಳೆಯ ಧೈರ್ಯದಿಂದ ಈ ಕಾರ್ಯಕ್ರಮವನ್ನು ಮಾಡ್ಬೇಕನ್ನುವಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಮ್ಮ ರೆಡ್ಡಿಯವ್ರು ಮಾಡಿದ್ದಾರಲ್ಲ, ಅವರಿಗೆ ಎಲ್ಲರ ಕೈ ಕೈ ಕೂಡಿದಾಗ ಒಂದು ಯಶಸ್ವಿಯಾಗಿ ಕಾರ್ಯ ಆಗ್ತದೆ. ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಅವರಿಗೆ ಕೈ ಬಲಪಡಿಸುವಂಥ ಕಾರ್ಯ ನಾವು ಮಾಡಬೇಕಾಗ್ತದೆ. ಯಾಕಂತಂದರೆ ಹಿಂದೆ ಒಂದು ವರ್ಷ 2 ವರ್ಷ ಹಿಂದೆ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ವೀರಶೈವ ಸಂಘಟನೆಯಿಂದ ಮಾಡಿದರು. ಅಲ್ಲಿ ಏನು ಮಾಡಿದ್ರು ಅಂತಂದರೆ, ನಮ್ಮ ವೀರಶೈವ ಸಮಾಜದಲ್ಲಿ ಎಷ್ಟು ಶಾಸಕರಿದ್ದಾರೆ ಅವರಿಗೆಲ್ಲ ಅಭಿನಂದನೆ ಮಾಡುವುದರ ಮುಖಾಂತರ, ಒಳ್ಳೆಯ ಒಂದು ಸನ್ಮಾನ ಮಾಡುವುದರ ಮುಖಾಂತರ ರಾಜ್ಯ ಮಟ್ಟದಲ್ಲಿ ನಮ್ಮ ವೀರಶೈವ ಸಮಾಜ ಎಷ್ಟು ಒಗ್ಗಟ್ಟಿದೆ ಅನ್ನುವಂಥ ಜನತೆಗೆ ತೋರಿಸುವಂಥ ಕಾರ್ಯ ಅವತ್ತು ನಮ್ಮ ರೆಡ್ಡಿಯವರು ಮಾಡಿದ್ದು ಬಹಳ ಅರ್ಥಪೂರ್ಣ. ಅವತ್ತಿನ ದಿವಸ ರಂಭಾಪುರಿ ಜಗದೊಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲ ಕರ್ನಾಟಕದ ವೀರಶೈವ ಸಮಾಜದ ಎಲ್ಲ ಶಾಸಕರು ನಮ್ಮ ಎಲ್ಲರಿಗೆ ಕರೆಸಿ ಅವರಿಗೆ ಗೌರವಿಸಿ ಮತ್ತು ನಮ್ಮ ರಾಜ್ಯದಲ್ಲಿ ಇರುವಂಥ ಎಲ್ಲ ಜಿಲ್ಲೆಯಿಂದ ಎಲ್ಲ ಜನ ಬಂದಿತ್ತು. ಅವತ್ತಿಂದ ಒಂದು ದೊಡ್ಡ ಯಶಸ್ವಿ ಕಾರ್ಯಕ್ರಮ ನೋಡಿದಾಗ ಅವಾಗ ರಾಜ್ಯದಲ್ಲಿ ಒಂದು ಗುಡುಗು, ಒಂದು ಮಿಂಚು ಅವತ್ತಿನ ದಿವಸ ಕಂಡಾಗ ನಮ್ಗೆ ಭಾಳ ಸಂತೋಷ ಆಯಿತು. ಯಾಕಂತಂದ್ರೆ ಅವತ್ತಿನ ದಿವಸ ಸಾವಿರಾರು ಜನ ನಿಂದ್ರುವಂತ ಅಷ್ಟು ಜನ, ಅಷ್ಟು ಸಂಘಟನೆ, ಅಷ್ಟು ಗಾಡಿಗಳು ಬಂದಾಗ ಜನಕ್ಕೆ ಒಂದು ಆಶ್ಚರ್ಯ ರೀತಿಯಾಗಿ ಆಗಿತ್ತು. ಇಷ್ಟು ಮಂದಿ MLA ಕೂಡ ಒಕ್ಕಟ್ಟೈತನಪ್ಪ ಅನ್ನುವಂಥ ಅವತ್ತು ರಾಜ್ಯ ಮಟ್ಟದಲ್ಲಿ ನೋಡಿದಾಗ ಭಾಳ ಸಂತೋಷ ಅಂತ. ಅದೇ ರೀತಿಯಾಗಿ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ನಮ್ಮೆಲ್ಲ ವೀರಶೈವ ಸಮಾಜದವರು ಒಗ್ಗಟ್ಟದಿಂದ ಇಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮ ಸಮಾಜ ಮತ್ತು ನಮ್ಮ ಸಂಘಟನೆ ಅಂತ ಬಂದಾಗ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಟ್ಕೊಂಡು ಇಂಥ ಕಾರ್ಯ ಮಾಡುವಂಥ ಯಾರೇ ಇರಲಿ ಅವರಿಗೆ ಕೈ ಕೈ ಕೂಡಿಸುವಂಥ ಕಾರ್ಯ ನಾವೆಲ್ಲರೂ ಮಾಡಬೇಕು. ಅವರು ಈಗ DC Patil ಹೇಳಿದರು, ವೇದಿಕೆ ಯಾವ ರೀತಿ ಇದು ಮಾಡ್ತೇವೆ ಅಂತ. ನಾವು ಮೊದಲನೇ ವಿಚಾರ ನಮ್ಮ DC ಅಮ್ಮಪ್ಪರವರಿಗೆ ತಿಳಿಸಿದೆ. ನಾನು ಕೇಳಿದೆ ಅದೇ ಮಾತನ್ನು. ಕೇಳಿದಾಗ ಅವ್ರು ಹೇಳಿದರು ಬರೇ ಮಠಾಧೀಶರು. ಯಾಕಂತಂದರೆ ನಮ್ಮ ಸಮಾಜದಲ್ಲಿ ಒಬ್ಬರು ದೊಡ್ಡವರು ಇರ್ತಾರೆ, ಒಬ್ಬರು ರಾಜಕೀಯ ಮುಖಂಡರು ಇರ್ತಾರೆ, ಹಲವಾರು ಗಣ್ಯ ವ್ಯಕ್ತಿಗಳಿರ್ತಾರೆ. ಒಬ್ಬರಿಗೆ ಕರೆದ್ರೆ ಒಬ್ಬರಿಗೆ ಸಿಟ್ಟಾಗ್ತದೆ. ಈಗ ಒಬ್ಬ ಅವನಿಗೆ ಕುಂದ್ರಿಸು ಇವನಿಗೆ ಕುಂದ್ರಿಸು ಅಂತ ಅನ್ನುವಂಥ ಆಗ್ತದೆ. ಅದಕ್ಕೆ ಬೇಡ ಬೇಡ, ನಮ್ಮ ಮಠಾಧೀಶರೇ ಒಂದು ಹೆಚ್ಚಿನ ರೀತಿಯಲ್ಲಿ ಆಗ್ತಾರೆ ಮತ್ತು ಜಗದು ಶ್ರೀಶೈಲ ಜಗದು ಇರ್ತಾರೆ. ಅಷ್ಟೇ ವೇದಿಕೆಯ ಮುಖಾಂತರ ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಮಾಡ್ತಾಯಿದ್ದಾರೆ. ನಮ್ಮ ಭಾಗದಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಮಾಡುವಂಥದ್ದು ಮತ್ತು ಈ ಭಾಗದಲ್ಲಿ ಯಾರೇ ರೈತ ಇರಲಿ, ಯಾರೇ ಕೃಷಿಕ ಮತ್ತು ಹಲವಾರು ರಂಗದಲ್ಲಿ ಸಾಮಾಜಿಕ ಕ್ಷೇತ್ರ ಇರಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರು ಗುರುತಿಸುವಂಥ ಕಾರ್ಯ ಯಾರು ಮಾಡಿರ್ತಾರೆ ಅಂಥವ್ರಿಗೆ ಕರೆಸಿ ನಮ್ಮ ಸಮಾಜದಿಂದ ಸನ್ಮಾನ ಮಾಡುವಂಥ ಕಾರ್ಯ ಅವರು ಹಮ್ಮಿಕೊಂಡಿದ್ದಾರೆ. ಇದು ಕೂಡ ಒಂದು ಅರ್ಥಪೂರ್ಣವಾದಂಥ ಒಂದು ವಿಚಾರ. ಅಂಥದ್ರಲ್ಲಿ ನಾವು ನೀವು ಎಲ್ಲರೂ ಕೂಡಿ ಯಶಸ್ವಿಯಾಗಿ ಆ ಕಾರ್ಯಕ್ರಮ 1ನೇ ತಾರೀಕು ಅವತ್ತು ನಾವು ನೀವು ಎಲ್ಲರೂ ಕೂಡಿ ಒಂದು ಯಶಸ್ವಿಯಾಗಿ ಮಾಡೋಣ. ನಮ್ಮ ಜಕ್ರಡ್ಡಿ ಸಾಹೇಬ್ರು ಹೇಳಿದರು, ಅವತ್ತಿನ ದಿವಸ ನಾ ಕ್ರೋಶರ್ 5 ಗಾಡಿ ನನ್ನ ವತಿಯಿಂದ ಕಳಿಸ್ಕೊಡ್ತೀನಿ, ಯಾರು ಹೋಗೋದಿರ್ತಾರೆ ಆ ಗಾಡಿಯಲ್ಲಿ ಹೋಗ್ಬೋದು ಅಂತ ಅನ್ನುವಂಥ ಮಾತನ್ನು ಹೇಳಿದರು. ಭಾಳ ಸಂತೋಷ. ಯಾಕಂತಂದರೆ ನಾವು ನಾವು ಇದು ಆದಾಗ ವೈಯಕ್ತಿಕವಾಗಿ, ಯಾಕಪ್ಪ ಅಂತಂದ್ರೆ ನಮ್ಮ ಸಮಾಜ ಅಂದಾಗ ಈಗ ಎಲ್ಲ ದುಡ್ಡು ಕಟ್ಟು ಅದು ಮಾಡಿ, ಈಗ ಒಬ್ಬರು ದುಡ್ಡು ಕೇಳಕ್ಕೆ ಹೋದಾಗ ರಾಜಕೀಯರು ಏನು ಮಾಡ್ತಾರೆ, ಲಾಭಕ್ಕಾಗಿ ಬಳಸ್ಕೊಂಡ್ಬಿಡ್ತಾರೆ. ಅದರಿಂದ ಈ ಬೇಡ, ನಾವು ನಾವು ಕೂಡಿ ನಮ್ಮದು ಸಂಘಟನೆ ಐತಿ, ನಮ್ಮ ಒಂದು ಸಮಾಜವನ್ನು ಬೆಳೆಸುವಂಥ ಕಾರ್ಯ ಅದ. ಇಂಥ ಒಂದು ಶರಣರ ಒಂದು ಆದರ್ಶ ಮೌಲ್ಯ ಗುರುತಿಸುವಂಥ ಒಂದು ಯಶಸ್ವಿ ಕಾರ್ಯಕ್ರಮ ಇದೆ. ಆದ್ದರಿಂದ ನಾವು ನಾವೇ ಒಳ್ಳೆಯ ರೀತಿಯಾಗಿ ಕಾರ್ಯಕ್ರಮ ಮಾಡೋಣ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಮಲ್ಲಿಕಾರ್ಜುನ ರೆಡ್ಡಿ ಅವ್ರು ಮಾಡಿದ್ದು ಭಾಳ ಸಂತೋಷ ತಂದಿದೆ. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದರೆ ನಾವು ಹಲವಾರು ರೀತಿಯಿಂದ ನೋಡ್ಕೊಂತ ಬಂದಿದ್ದೇವೆ. ಅವರು ಯಾರು ಬೈಲಿ, ಯಾರು ಅನ್ನಲಿ, ಯಾರೇ ಏನೋ ಅಂದರೂ ಸಹ ಆ ಮಾತಿಗೆ ಕಿವಿಗೊಡದೆ ನಮ್ಮ ಸಮಾಜಕ್ಕಾಗಿ, ನಮ್ಮ ವೀರಶೈವ ಒಂದು ಲಿಂಗಾಯತ ಸಮಾಜಕ್ಕಾಗಿ ಅವರು ಭಾಳ ಬೆನ್ನೆಲುಬಾಗಿ ನಿಂತು ಕಾರ್ಯದಲ್ಲಿ ಮುನ್ನುಗ್ಗುತ್ತಾ ಇದ್ದಾರಲ್ಲ, ಅವರಿಗೆಲ್ಲ ನಾವು ಯಶಸ್ವಿಯಾಗಿ ಮುಂದುವರಲಿ ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ತಿಳಿಸಿ, ಇನ್ನೂ ಯಾರು ಏನಾನು ಹೇಳೋದಿದ್ರೆ ಹೇಳ್ರಿ, ತಮ್ಮ ಸಲಹೆ ಸೂಚನೆಗಳು ಏನೇ ಇದ್ರೂ ಹೇಳ್ರಿ. ಯಾಕಂತಂದರೆ ಅವರು ಹೊಸ ಹೊಸ ರೀತಿಯಾಗಿ ಸಣ್ಣ ಯುವಕರು ಸಹ ಕಂಡರೂ ಸಹ ಹಿರಿಯರ ಒಂದು ಮಾರ್ಗದರ್ಶನ ಬೇಕಾಗ್ತದೆ. ಯಾಕಂತಂದರೆ ಒಬ್ರಿಗಿಂತ ಒಬ್ಬರು ಏನೇನು ವಿಚಾರಧಾರೆಗಳಿರ್ತವೆ. ಒಬ್ರು ನಾ ಹೇಳ್ತಿದ್ದೆ ಆದರೆ ಯಾರೂ ಏನೂ ಅನ್ನಲಿಲ್ಲಪ್ಪ ಅನ್ನೋ ಅಂತ ಮಾತು ಅನ್ನಬಾರ್ದು. ಯಾಕಂತಂದರೆ ಸಮಾಜ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದ್ದು ಅವನೇನು ಸ್ವಾರ್ಥಕ್ಕಾಗಿ ಮಾಡ್ತಾಯಿಲ್ಲ, ನಮ್ಮ ಸಮಾಜಕ್ಕಾಗಿ ಮಾಡ್ತಾಯಿದ್ದಾರೆ, ಒಳ್ಳೆಯ ರೀತಿಯಾಗಿ ಮಾಡ್ತಾರೆ. ಅದಕ್ಕಾಗಿ ನಾವೆಲ್ಲರೂ ತನುಮನ ಧನದಿಂದ ಅವನಿಗೆ ಒಳ್ಳೆಯ ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತೇಳಿ ನನ್ನ ಮಾತು.